ಒಗ್ಗರಣೆ ಪಡ್ಡು ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಪಂಜ್ ಥರ ಅಷ್ಟು ಮೆದುವಾಗಿದೆ. ಸ್ಪಂಜ್ ಯಾವ ಥರ ಸ್ಮೂತಾಗಿರುತ್ತೆ ನೋಡಿ, ಆ ಥರ ಸ್ಮೂತಾಗಿದೆ ನೋಡಿ ಒಗ್ಗರಣೆ ಪಡ್ಡು. ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಸ್ವಲ್ಪ ಬೇಯಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆ ಹೊರಗಡೆ ಪರಿಸರ ಹೇಗಿದೆ ಅಂತ. ಇದು ಯಾರ್ದೋ ಬೇರೆ ಕರ. ಅದು ದಿನ ತಿಂಡಿ ಮಾಡ್ತೀನಲ್ಲ, ಆವಾಗ ಅದು ಇಲ್ಲಿ ಬಂದ್ಕೊಂಡು ನಿಂತ್ಕೊಳ್ಳುತ್ತೆ. ಅದ್ರೊಟ್ಟಿಗೆ ಎರಡು ಸಲ ಈ ಪಡ್ಡು ತಿಂದಾಯಿತು. ಇದು ಮತ್ತೆ ನಿಂತಿದೆ. ಇದು ನಾನು ಹೋಗೋ ತನಕ ಅದು ಇಲ್ಲೇ ಇರ್ತದೆ. ಇದು ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರೇ ಚೆನ್ನಾಗಿರ್ತದೆ. ಯಾಕಂದರೆ ಇದಕ್ಕೆಲ್ಲ ಗ್ಯಾಸ್ ಅಷ್ಟೆಲ್ಲ ಚೆನ್ನಾಗಿ ಉರಿತಾಗಲ್ಲ. ಕಟ್ಟಿಗೆ ಒಲೆಯಲ್ಲೇ ಮಾಡಬೇಕು. ಗ್ಯಾಸ್ ನಾರ್ಮಲ್ ದೋಸೆ ಆ ಥರಕ್ಕೆಲ್ಲ ಗ್ಯಾಸ್ ಬಳಸ್ತೀನಿ. ಹೋಗು, ಹೋಗಮ್ಮ, ಹೋಗು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇದಕ್ಕೆ ಏನೂ ಬೇಕಂತ ಇಲ್ಲ, ಯಾಕಂದರೆ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿದ್ರಿಂದ ಇದಕ್ಕೇನೂ ಬೇಕಾಗಿಲ್ಲ. ಬೇಕಾದರೆ ಬೆಲ್ಲ ಹಾಕ್ಬೋದು. ಬೆಲ್ಲ ಹಾಕಿದರೂ ತುಂಬ ಚೆನ್ನಾಗಿ ರುಚಿ ಕೊಡ್ತದೆ. ಅಥವಾ ತುಪ್ಪ, ಬೆಲ್ಲ, ಸಾಂಬಾರು ಏನಿದ್ರು ಇದಕ್ಕೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗ್ತದೆ. ಹಾಗೆ ಸಹ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಯಾರದು? Good morning, hi, nice, good morning. ನಮ್ಮ ಮನೆ ಹೊರಗಿನ ವಾತಾವರಣ ನೋಡ್ತೀರಾ? ನಮ್ಮ ಬಾಡಿಗೆ ಮನೆ ಇದು, ಸ್ವಂತ ಮನೆ ಅಲ್ಲ.
ನನಗೆ ಕಟ್ಟಿಗೆ ಒಲೆಯಲ್ಲಿ ಮಾಡೋದಂದರೆ ತುಂಬ ಇಷ್ಟ ಆಗ್ತದೆ. ಪ್ರಶಾಂತ್ ಗೌಡ, ಏನು ಊಟ ಮಾಡ್ತಿದ್ದೀರಾ ಅಕ್ಕ? ಬ್ರದರ್, ಇದು ಪಡ್ಡು ಮಾಡ್ತಾ ಇದ್ದೀನಿ, ಒಗ್ಗರಣೆ ಪಡ್ಡು ಅಂತ ನೋಡಿ. ನಿಮ್ಮದೆಲ್ಲ ಸಪೋರ್ಟ್ ಹೀಗೆ ಇರಲಿ. ಪ್ರಶಾಂತ್ ಗುಪ್ತಾ, ಪಡ್ಡು, ಹಾಂ ಹೌದು ಸರ್, ಪಡ್ಡು ನಾನು ಕಟ್ಟಿಗೆ ಒಲೆಯಲ್ಲೇ ಮಾಡ್ತೀನಿ. ಯಾಕಂದರೆ ಅದು ಚೆನ್ನಾಗಿ ಬೇಯುತ್ತೆ ಮತ್ತು ಅದರ ಕಟ್ಟಿಗೆ ಒಲೆಯಲ್ಲಿ ಮಾಡೋದರ ಟೇಸ್ಟು ಸಹ ಚೇಂಜ್ ಆಗ್ತದೆ. ಗ್ಯಾಸ್ ಇದೆ, ಆದರೆ ನಾನು ಕಟ್ಟಿಗೆ ಒಲೆನೇ ಉಪಯೋಗಿಸೋದು ಜಾಸ್ತಿ. ನೋಡಿ ಫ್ರೆಂಡ್ಸ್, ಯಾರ್ದು ಹೊಸ ಪುಟ್ಟ ಕರು ಬಂದಿತ್ತಿದೆ, ಅದಕ್ಕೆ ಎರಡು ಸಲ ಕೊಟ್ಟಾಯ್ತು. ಈಗ ಏನೇ ಹೇಳಿ ಕಟ್ಟಿಗೆ ಒಲೆಯಲ್ಲಿ ಮಾಡೋದಷ್ಟು ಆರಾಮು ಗ್ಯಾಸಲ್ಲಿ ಆರಾಮ ಸಿಗೋದಿಲ್ಲ. ಮಂಡಿ ನೋವು ಈ ಥರ ಎಲ್ಲ ಬರೋದಿಲ್ಲ ಕೂತ್ಕೊಂಡು ಮಾಡಿದರೆ. ಈಗ ಎಲ್ಲದಕ್ಕೂ ಗ್ಯಾಸ್ ಅನ್ನೋದು ಈಗ ಉರಿ ತುಂಬ ಆಗಿದೆ, ಮತ್ತು ಸ್ವಲ್ಪ ಬೇಯಲಿ ಇದು. ಚೆನ್ನಾಗಿ ಬಂದಿದೆ ನೋಡಿ ಎಷ್ಟು ಮಾಡಿದ್ದೀನಿ ಅಂತ. ನಮ್ಮನ್ನು ನಾಲ್ಕು ಜನ ಇದ್ದೀವಿ, ಆದರೆ ನಾಯಿ, ನಮ್ಮ ನಾಯಿ, ಬೇರೆಯವ್ರ ನಾಯಿ ಎಲ್ಲ ಸೇರಿ ಒಂದು ನಾಯಿ ಎಷ್ಟು ನಾಲ್ಕು ಐದು ನಾಯಿ ಆಗುತ್ತೆ ನಮ್ಮದು ಒಂದು. ಆಮೇಲೆ ಈ ಹಸು ಕರುಗಳೆಲ್ಲ ಉಂಟಲ್ಲ, ಅದೆಲ್ಲ ಬರುತ್ತೆ, ಅದಕ್ಕೆಲ್ಲ ಕೊಡ್ತೀನಿ. ಆಮೇಲೆ ನಾವು ನಾಲ್ಕು ಜನ, ಇಬ್ಬರು ಮಕ್ಕಳು ಮತ್ತು ನಾನು, ನನ್ನ ಯಜಮಾನ್ರು. ತಾಯಿ ಇದ್ದರು, ತಾಯಿ ತೀರ್ಕೊಂಡ್ರು. ತಾಯಿ ನಮ್ಮ ಜೊತೆನೇ ಇರ್ತಾಯಿದ್ರು, ಪಾಪ ಅವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ಮೇಲೆ ನಾನು ಮನೆ ಮನೆ ಹತ್ರ ಇರ್ಲಿಕ್ಕೆ ಮನಸ್ಸಿಲ್ಲದೆ ಬಾಡಿಗೆ ಮನೇಲಿ ಬಂದು ಬಾಡಿಗೆಲಿ ಇದ್ದೀನಿ. ಮನೆ ಅಂದರೆ ಮನೆ ಏನು ಮನೆ ಕೆಲಸ ಏನೂ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಕೆಲಸ ಬಾಕಿ ಇದೆ. ಅಪ್ಪ ಅಕ್ಕ ಅಂತ ಬಾಯಿ ತುಂಬ ಅಕ್ಕ ಅಂತ ಹೇಳಿದ್ರೆ ತುಂಬ ಖುಷಿ ನಮಗೆ. ಅಕ್ಕ, ಅಮ್ಮ ಈ ಥರ ಹೇಳಿದರೆ ತುಂಬ ಖುಷಿ ಆಗ್ತದೆ.
ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಆಯ್ತು, ಈಗ ತೆಗಿತೀನಿ. ಮತ್ತೆ ಬೇಕಾ ನಿಂಗೆ? ಕೊಡ್ತೀನಿ ತಾಳು. ಆಯಿತು, ಮುಗೀತು ಇವತ್ತು ಬೆಳಗಿನ ತಿಂಡಿ. ಮಕ್ಕಳೆಲ್ಲ ತಿಂದ್ಕೊಂಡು ಕಾಲೇಜ್ಗೆ ಹೋದರು. ಈಗ ನಾನು ಒಬ್ಬಳೇ ಇರೋದು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು.